ಅನ್ನೋದ್ರ ಬದಲಾಗಿ ಕ್ರಮೇಣ ಕಡಿಮೆ ಆಗಲಿ ಒಂದಿಷ್ಟು ರಾಜ್ಯೋತ್ಸವದ ಚಟುವಟಿಕೆಗಳು ಮುನ್ಸೂಲಿ ಮತ್ತು ಗಡಿ ಭಾಗದಲ್ಲಿ ಜರುಗಲಿ ಎಂಬ ಉದ್ದೇಶಕ್ಕಾಗಿ ಸಂಘಟನೆ ವತಿಯಿಂದ ಬರುವ ಮೂವತ್ತೊಂದನೇ ಒಂದನೇ ಸುಮಾರು ಒಂದು ಐದುನೂರು ಜನ ಸೇರಿಸಿ ಅಂದ್ರೆ ಐದನೂರು ಬೈಕ್ ಸೇರಿಸಿ ಬೃಹತ್ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡು ಕನ್ನಡ ನಾಡು ನುಡಿಯ ಹೋರಾಟಗಾರರ ಹೆಸರುಗಳನ್ನ ಹೇಳುವುದರ ಮೂಲಕ ವಿಶೇಷವಾದಂತಹ ಘೋಷಣೆಗಳನ್ನ ಕೂಗುವುದ್ರ ಮೂಲಕ ಗಡಿ ಭಾಗದಲ್ಲಿ ಬೈಕ್ ರ್ಯಾಲಿ ಹಮ್ಮಿಕೊಂಡು ಗಡಿ ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಹೇಳಿ ಸಂಘದ ಅಧ್ಯಕ್ಷರು ಆಕಾಶ ನಂದಗಾಂವ್ ಹಾಗೂ ಎಲ್ಲ ಸದಸ್ಯರು ಸೇರಿ ನಿರ್ಣಯ ಮಾಡಿದ್ದಾರೆ ಸೊ ಮೊದಲಿಗೆ ಈ ಕಾರ್ಯಕ್ರಮದ ಈ ಪತ್ರಿಕಾಗೋಷ್ಠಿಯ ಕುರಿತು ನಮ್ಮ ರವಿ ಗುಡ್ನವಿ ಮತ್ತು ಆಕಾಶ್ ನಂದಗಾಂ ಅವರು ಮಾಹಿತಿಯನ್ನು ತಮಗೆ ಕೊಡಬೇಕಂತ ಹೇಳ್ತಾ ನನಗೆ ಅವಕಾಶ ಮಾಡುವುದಕ್ಕೆ ಧನ್ಯವಾದಗಳು ವಿಶೇಷವಾಗಿ ಮಂಗಸೂರಿ ಮಲ್ಲಯ್ಯನ ಗುಡಿಗೆ ಅತ್ತಿಯಿಂದ ಮಂಗಸೂರಿ ಮಲ್ಲಯ್ಯನ ಗುರಿಗೆ ಒಂದು ಸಂಘಟನೆ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಯಾಕೆ ಅಲ್ಲೇ ಬೇಕಾದ್ರೆ ಅಂದ್ರೆ ಕಳೆದ ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ ಅಲ್ಲಿ ಕನ್ನಡಕ್ಕೆ ಹಿನ್ನಡೆ ಇದೆ ಕೆಲವು ಎ ಎಸ್ ಕೂಂಡರು ಅಲ್ಲಿ ಕನ್ನಡಕ್ಕೆ ಅವಮಾನ ಮಾಡ್ತಾ ಕನ್ನಡವನ್ನು ನಿರ್ಲಕ್ಷ್ಯ ಮಾಡ್ತಾ ಅಲ್ಲಿ ಮರಾಠಿ ಭಾಷಿಕರಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಮರಾಠಿ ಪ್ರಾಬಲ್ಯವನ್ನು ನೀಡತಕ್ಕಂಥ ತೀರ್ಮಾನಗಳನ್ನು ನೋಡಿದ್ದೀವಿ ಯಾಕಂದರೆ ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ಬಂದರೆ ಸಾಕು ಕನ್ನಡ ದಿನಾಚರಣೆಯನ್ನು ಮಾಡ್ತಿದ್ರು ಅಲ್ಲಿ ಕಮ್ಮೆನ ಸ್ವಲ್ಪ ಕಮ್ಮಿ ಕಡಿಮೆ ಆಗ್ತಾ ಇದೆ ನಾವೊಂದು ಈ ವಿಶೇಷವಾದ ಬೈಕ್ಗಳಲ್ಲಿ ಮಾಡೋದ್ರಿಂದ ಇನ್ನೂ ಏನು ಅಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮರಾಠಿ ಬೋರ್ಡ್ಗಳಿವೆ ಕನ್ನಡ ಬೋರ್ಡ್ಗಳು ಕಡಿಮೆ ಇವೆ ಅಂಥ ಬೋರ್ಡ್ಗಳನ್ನು ಕೂಡ ನಾವು ಹಾದಿಲಿ ಹೋಗುತ್ತಾ ಕಾ ನಮ್ಮ ಬ್ಯಾಕ್ನಲ್ಲಿಯ ಕರ್ನಾಟಕ ಸಂಘ ಕನ್ನಡ ಜಯ ಕನ್ನಡ ಸಂಘಟನೆ ಕಣ್ಣಿಗೆ ಬಿದ್ದರೆ ಅಂತಹ ಬೋರ್ಡ್ಗಳನ್ನು ನಾವು ತೆರವು ಮಾಡುವಂಥ ಕಾರ್ಯ ಆವತ್ತು ದಿನ ಹಮ್ಮಿಕೊಂಡಿದ್ದೀವಿ ಆತ್ನೀಯ ಸಿದ್ದೇಶ್ವರ ದೇವಸ್ಥಾನ ಪ್ರಾರಂಭಗೊಂಡ ಈ ಒಂದು ರ್ಯಾಲಿ ಮಂಗಸೂಲಿ ಮಲ್ಲಯನ ದೇವಸ್ಥಾನವರಿಗೆ ಹೋಗಿ ಅಲ್ಲಿ ಮಂಗಸೂಲಿ ಬಸ್ ಸ್ಟ್ಯಾಂಡ್ ಏನೋ ಒಂದು ಬಸ್ ಸ್ಟ್ಯಾಂಡ್ ಇದೆ ಆ ಬಸ್ ಸ್ಟ್ಯಾಂಡ್ ಹತ್ತಿರ ಒಂದು ಕನ್ನಡದ ನಾಡು ನುಡಿ ಬಗ್ಗೆ ಒಂದು ಒಂದು ಕನ್ನಡವನ್ನು ಅಧ್ಯಯನ ಮಾಡಿದ ವಿಶೇಷ ಅವನಿದ್ರ ಒಂದು ಸಂದೇಶವನ್ನ ಕೂಡ ಅಲ್ಲಿ ಒಂದು ಬಿತ್ತೀವಿ ಯಾಕಂದ್ರೆ ಆ ಊರಿನ ಜನರಿಗೆ ಗೊತ್ತಾಗಬೇಕು ಕರ್ನಾಟಕ ನಾವು ಕನ್ನಡ ನಾಡಿದ್ದೀವಿ ಕನ್ನಡ ಭಾಷೆಯನ್ನು ಅವಶ್ಯಕವಾಗಿ ಬಳಸಬೇಕು ಮಾತಾಡಬೇಕು ಅಂತ ಅವರ ಮನಸ್ಸಿನಲ್ಲಿ ಬರಬೇಕನ್ನೋ ಒಂದು ಉದ್ದೇಶದಿಂದ ನಾವು ಕೂಡ ಕರ್ನಾಟಕದ ರಾಜಸ್ವ ನಿಮಿತ್ತವಾಗಿ ಒಂದು ಬಾಗಿರಲಿವನ್ನ ಒಂದು ನಮ್ಮ ಅವರಿಗೆ ಹಮ್ಮಿಕೊಂಡಿದ್ದೀವಿ ಅಲ್ಲಿ ಏನು ಮಂಗಸೂಲಿ ಊರಾಗ ಕೂಡ ಮರಾಠಿ ಬೋರ್ಡ್ಗಳಿವೆ ಸಾಕಷ್ಟು ಚೆನ್ನಾದರೂ ಅಲ್ಲಿ ತಾಲೂಕು ಆಡಳಿತ ಆಗಲಿ ಗ್ರಾಮ ಪಂಚಾಯತಿ ಆಗಲಿ ಆ ಬೋರ್ಡ್ಗಳನ್ನು ತೆಗೆಸಲು ಕೈ ಹಾಕಿಲ್ಲ ದಯವಿಟ್ಟು ನಾವು ಈ ಒಂದು ಪ್ರಶ್ಮೆಂಟ್ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತೀವಿ ಆವತ್ತು ಏನು ಆ ಬೋರ್ಡ್ಗಳಿವೆ ಈಗಾಗಲಿ ತಗಸ್ರಿ ಇಲ್ಲಾಕಂದ್ರೆ ಆವತ್ತು ನಾವು ನಮ್ಮ ಸಂಘಟನೆ ಮುಖಾಂತರ ಆ ಬೋರ್ಡ್ಗಳನ್ನು ತೆರವು ಮಾಡಲು ನಾವು ಹೋಗ್ತೀವಿ ಅದಕ್ಕೆ ನೀವು ತಾಲೂಕು ಆಡಳಿತ ಮತ್ತು ಅಲ್ಲಿ ಸ್ಥಳೀಯ ಪಂಚಾಯಿತಿಯವರು ಕೂಡಿಕೊಂಡು ಏನು ಮಂಗ್ಸೂಲಿ ಆಗ ಮರಾಠಿ ಬೋರ್ಡ್ಗಳವಲ್ಲ ಆ ಥರ ತೆರವು ಮಾಡುವ ಕಾರ್ಯವನ್ನು ಮಾಡಿ ಅಂತ ಇವತ್ತೇ ನಾವು ಒಂದು ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆ ಮಾನ್ಯತೆ ಇರಬೇಕು ಕನ್ನಡ ಬಳಕೆ ಹೆಚ್ಚಾಗಬೇಕು ಕನ್ನಡ ಬೋರ್ಡ್ಗಳೇ ಇರಬೇಕು ಅನ್ನೋ ಒಂದು ನಮ್ಮದೊಂದು ಆಂದೋಲನವನ್ನು ಇವತ್ತು ಜಯ ಕನ್ನಡ ಸಂಘಟನೆ ಹೊತ್ಕೊಂಡಿದ್ದೀವಿ ನಮ್ಮ ಏನು ಈ ಜಯಕರಣ ಸಂಘಟನೆಯ ಬಾಯಕರಲ್ಲಿಗೆ ನಿಮ್ಮ ಪತ್ರಿಕಾ ಮಿತ್ರರು ಕೂಡ ಒಂದು ತುಂಬ ಅವಶ್ಯಕತೆ ಇದೆ ಈ ಪ್ರಸಾರವನ್ನ ಎಲ್ಲಾ ರಾಜ್ಯೋದ್ಯೂಮ ಅವನಿಗೆ ಮಾತಾ ಅವಕಾಶ ಮಾಡಿಕೊಡ್ತಾನಂದಿರ್ತಾರೆ ಮುಗಿಸ್ತೇನೆ ಜೈ ಜಯ ಕಾಲ ನಮ್ಮ ಭುವನೇಶ್ವರಿ ಭಾವಚಿತ್ರ ಮೆರವಣಿಗೆ ಇರುತ್ತೆ ಅದೇ ರೀತಿ ಒಂದು ಸುಮಾರು ಒಂದು ಐನೂರು ಬೈಕ್ಗಳು ಕೂಡ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸುತ್ತೆ ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ ಕನ್ನಡಕ್ಕೆ ಅಲ್ಲಿ ಒಂದು ಸ್ವಲ್ಪ ಜಾಗನೇ ಇಲ್ಲ ಅಲ್ಲಿ ಮನ್ಸೆಯಲ್ಲಿ ಮರಾಠ ಮರಾಠಿಗಳ ಒಂದು ಪ್ರಭಾವ ಜಾಸ್ತಿ ಇದೆ ಇದನ್ನ ಹೋಗ್ಲಾಡಿಸ್ಬೇಕಾದ್ರೆ ಇಂತಹ ಒಂದು ಕನ್ನಡದ ಅತಿಯಾಗಿ ಜಾತ್ರಾ ಮಾಡಬೇಕು ಬೈಕ್ ಜಾತಾಗಳು ಇರಬಹುದು ಕನ್ನಡದ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ ಅದೇ ರೀತಿಯಾಗಿ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಮ್ಮ ಕಾಗವಾಡ ತಾಲೂಕಿನಿಂದ ಇರಬಹುದು ಹತ್ತನಿ ತಾಲೂಕಿನಿಂದ ಎಲ್ಲ ಮುಖಂಡರು ಕೂಡ ನಮಗೆ ಬೆಂಬಲವನ್ನು ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ ನಮ್ಮ ಜಿಲ್ಲಾ ಕಮಿಟಿಯಿಂದ ಅನೇಕ ಅಧ್ಯಕ್ಷರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಇದು ಇದರ ಹತ್ತನಿಯಿಂದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಮೊಸರುಗುಪ್ಪಿ ಮಾರ್ಗವಾಗಿ ಅಂದ್ರೆ ಮುರುಗುಂಡಿ ಮಸರಗುಪ್ಪಿ ಹನುಮುರ ಮತ್ತೆ ಮಧುಬಾವಿ ಮಧುಬಾವಿದ ಸಿದ್ದ ಸಿದ್ದೇವಾಡಿ ಸಿದ್ದೇವಾಡದಿಂದ ನೆವನ್ಯಾಳ ನೆವನ್ಯಾಳದಿಂದ ಶ್ರೀ ಮಂಗೂರಿ ಮಲಯ ದೇವಸ್ಥಾನ ತಲುಪ್ತೀವಿ ತದನಂತರ ಅಲ್ಲಿ ಒಂದು ಮಾನವ ಸರಪಳಿಯನ್ನು ಮಾಡಿಕೊಂಡು ಒಂದು ಕನ್ನಡದ ವಿಚಾರಗಳನ್ನ ಹಂಚ್ಕೊಳ್ತೀವಿ ಈ ಒಂದು ರ್ಯಾಲಿಗೆ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡಿ ಒಂದು ರಸ್ತೆ ಅಪಘಾತ ಎರಡನೇದು ಈ ಗಡಿಭಾಗದಲ್ಲಿ ಇನ್ನೂ ಒಂದಿಷ್ಟು ಅವೇರ್ನೆಸ್ ಆಗಲಿ ಅಂತೇಳಿ ರಾಜ್ಯೋತ್ಸವ ಅಂತೇಳಿ ಸಂಘಟನೆದವರು ಅನ್ಕೊಡಿರಂತ ಉದ್ದೇಶ ಗಡಿ ಭಾಗದಲ್ಲಿ ನಾವು ನಮ್ಮಿಂದ ಹೋದ್ರೆ ಆಗತ್ತೆ ಅಂತ ಹೇಳಲ್ಲ ಅಟ್ ಗ ಕನ್ನಡ ಚಟುವಟಿಕೆಗಳು ಜರುಗ್ತಾ ಜರಗ್ತಾ ಹೋದಾಗ ಕನ್ನಡದ ಬಳಕೆ ಹೆಚ್ಚಾಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಆ ಊರಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಇಲ್ಲ ಆ ಊರು ಕಡೆ ಇರ್ತಕ್ಕಂಥ ಪ್ರಮುಖ ಸ್ಥಳಗಳಲ್ಲಿ ನಿಲ್ಲಿಸಿ ಒಂದಿಷ್ಟು ಜಯ ಘೋಷಣೆಗಳನ್ನ ಕೊಟ್ಟು ಆ ಊರಿನಲ್ಲಿ ಒಂದಿಷ್ಟು ಇರ್ತಕ್ಕಂಥ ಕನ್ನಡಿಗರಿಗೆ ನಾವು ಕನ್ನಡಿಗರಿದ್ದೀವಪ್ಪ ನೀವು ಹೊರಬನ್ನಿ ನಿಮ್ಮ ಊರಲ್ಲಿ ಇರ್ತಕ್ಕಂತಹ ಇದ್ರ ಜೊತೆಯಿಂದ ಸಂಕೋಲೆಯಿಂದ ನೀವು ಹೊರಬನ್ನಿ ನಾವು ಆಸ್ ಅ ಕನ್ನಡಿಗರಾಗಿ ನಿಮಗೆ ಪ್ರತಿಯೊಂದು ಹಂತದಲ್ಲಿ ಸಹಾಯ ಬರ್ತೀವಿ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟ ಹಾಗೆ ಅದ್ರ ಜೊತೆಗೆ ನಾವು ರ್ಯಾಲಿ ಜರತಕ್ಕಂಥ ಸಂದರ್ಭದಲ್ಲಿ ಕನ್ನಡ ನಾಡಿಗೆ ಸಂಬಂಧಪಟ್ಟಂತ ಕರುಣ ರತ್ನಗಳು ಯಾರಿದರಲ್ಲ ಅವರೆಲ್ಲರ ಭಾವಚಿತ್ರಗಳನ್ನ ನಾವು ರೆಡಿ ಮಾಡಿದೀವಿ ಸುಮಾರು ಒಂದು ನೂರು ಭಾವಚಿತ್ರಗಳನ್ನ ನಾವು ಕೈಯಲ್ಲಿ ಹಿಡಿದುಕೊಂಡು ಅವರೆಲ್ಲರ ಬಗ್ಗೆನೂ ಕೂಡ ನಾವು ಆ ಮಾಹಿತಿಯನ್ನ ಪ್ರತಿಯೊಬ್ಬರಿಗೆ ಮುಂದಿಸ್ತಕ್ಕಂಥ ಕೆಲಸವನ್ನ ಮಾಡಿ ಗಡಿಭಾಗದ ಮುಂಚೂಳಿ ಮಲ್ಲಯ್ಯನ ಈಗಾಗಲೇ ನಾವು ರ್ಯಾಲಿ ಬರ್ತೀವಿ ಅಂತ ಹೇಳಿದ್ರೆ ಕಾಗವಾಡ ತಹಸೀಲ್ದಾರ್ ಪಿ ಎಸ್ ಮನವಿ ಕೊಟ್ಟು ಒಂದೇ ದಿವಸಕ್ಕೆ ಸರ್ ಮಂಗಸೂಳಿ ಮಲೆಯ ಎಂಟ್ರೆನ್ಸ್ ಬೋರ್ಡ್ ಮರಾಠಿಯಲ್ಲಿ ಮರಾಠಿಯಲ್ಲಿರುವಂತ ಬೋರ್ಡ್ ಅನ್ನ ಅಳಕಿಸಿ ಆಗಿದಾರೆ ಅವ್ರು ನಾವ್ ಅದೇ ಹೇಳಿದ್ವಿ ಸರ್ ನಾವಿಲ್ಲಿ ಬರ್ತಾ ಇದೀವಿ ಅಂದ್ರೆ ಬೈಕ್ ರ್ಯಾಲಿ ಮಾಡ್ತಾ ಇದೀವಿ ಅಂದ್ರೆ ಸುಮ್ಮನೆ ಟೈಮ್ ಪಾಸ್ ಬರ್ತಾ ಇಲ್ಲ ಒಂದಿಷ್ಟು ಮರಾಠಿ ಮಹಯ ಬೋರ್ಡ್ ಗಳನ್ನ ನಾವು ತಗಸ್ಲಿಕ್ಕೆ ಬರ್ತಾ ಇದೀವಿ ನೀವು ಹೀಗೆ ಕ್ರಮ ಕೈಗೋರಿ ಅಂತ ಅಂದ ತಕ್ಷಣ ನಿನ್ನೆ ಮನೆ ಮನವಿ ಕೊಟ್ಟಿವಿ ನಿನ್ನೆ ಅಂದ ತಕ್ಷಣ ಬೋರ್ಡ್ ಮೇಲೆ ಇರ್ತಕ್ಕಂತ ಅವ್ರು ಪೇಂಟ್ ಮಾಡಂತ ಸಂದರ್ಭದಲ್ಲಿ ಅಳಕಿಸಿ ಬಿಟ್ಟಿದಾರ ಸರ್ ಸೊ ಇದು ಕನ್ನಡಿಗರು ಪ್ರಯತ್ನ ಮಾಡಿದ್ರ ಫಲ ಅಂತ ಹೇಳ್ತೀವಿ ಹೊರತು ನಮ್ಮ ಸಂಘಟನೆ ಅಂತ ಹೇಳಲ್ಲ ಹಲವಾರು ಸಂಘಟನೆಗಳು ಎಲ್ಲಾ ಸಂಘಟನೆ ಮಾಡೋದಿಲ್ಲರೂ ಕನ್ನಡ ಸೇವೆನೆ ಇದು ನಮ್ಮ ಸಂಘಟನೆ ನಿಮ್ಮ ಸಂಘಟನೆ ಅಲ್ಲ ಎಲ್ಲರೂ ಸೇರಿಕೊಂಡು ಮಾಡ್ತಕ್ಕಂತ ಸಂಘಟನೆ ಇದು ಇದು ಕನ್ನಡ ತಾಯಿಯ ಮಕ್ಕಳಾಗಿ ನಾವು ಮಾಡ್ಬೇಕಾಗಿದ್ದು ಸೊ ಹಾಗಾಗಿ ಈ ನೇತೃತ್ವವನ್ನ ಈ ಸಂಘಟನೆ ವಹಿಸಿದೆ ಇದರ ಅರ್ಥ ನೀವು ಕೂಡ ಕನ್ನಡಿಗರಾಗಿರ್ಕೊಂಡು ನಾನು ಪತ್ರಿಕೆ ಮಾಧ್ಯಮದ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ ಇದರಲ್ಲಿ ನಿಮ್ಮ ಪಾಲು ಕೂಡ ಬಹಳ ಅತ್ಯಮೂಲ್ಯ ನೀವು ಪ್ರಸಾರ ಮಾಡೋದ್ರ ಜೊತೆಗೆ ತಾವು ಕೂಡ ಮೂವತ್ತೊಂದನೇ ತಾರೀಕು ಅದ ಒಂದನೇ ತಾರೀಕು ಎಲ್ಲಾ ಕಡೆ ಇರೋದ್ರಿಂದ ಅವ್ರು ಎಲ್ಲ ಬಿಜಿ ಇರ್ತಾರೋ ಸೊ ಮೂವತ್ತೊಂದನೇ ತಾರೀಕು ಇರೋದ್ರಿಂದ ತಾವು ಒಂದ್ ಗಂಟೆ ಸಮಯ ಮಾಡಿಕೊಂಡು ಆವತ್ತು ಆ ಬೈಕ್ ರೈಲಿಯಲ್ಲಿ ತಾವು ಸ್ವತಃ ಭಾಗಿಯಾದ್ರೆ ಅವತ್ತಿನ ಬೈಕ್ ರಲ್ಲಿ ಯಶಸ್ವಿ ಆಗುತ್ತೆ ಅದರ ಜೊತೆಗೆ ನಿಮ್ಮಿಂದನೂ ಕೂಡ ಒಂದು ಕನ್ನಡ ನಾಡ ನುಡಿಗೆಗೆ ಸೇವೆ ಆಗುತ್ತೆ ಸೊ ಇದೆಲ್ಲವನ್ನ ಸೇರಿ ನಮ್ಮ ನೀವು ಎಲ್ಲರೂ ಸೇರಿ ಎರಡೂ ಕೈಯಿಂದ ಚಪ್ಪಾ ತಟ್ಟಿ ಆ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಿ ಗಡಿ ಭಾಗದಲ್ಲಿ ಮತ್ತಷ್ಟು ಕನ್ನಡಮಯವನ್ನ ಗಳಿಸುವಂತ ಪ್ರಯತ್ನ ಮಾಡೋಣ ಮುಂದಿನ ಮತ್ತೊಂದು ಸಂದರ್ಭದಲ್ಲಿ ನಿಮ್ಮ ಎಲ್ಲರ ಸಲಹೆಯನ್ನು ತೆಗೆದುಕೊಂಡು ಮತ್ತೆ ಗಡಿ ಭಾಗದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನ ನಾವೆಲ್ಲ ಸಂಘಟನೆ ದರ ಸೇರಿ ಆಚರಣೆ ಮಾಡತಕ್ಕಂಥ ಪ್ರಯತ್ನ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲಾ ತಾಲೂಕು ಪದಾ ಮಟ್ಟದ ಪದಾಧಿಕಾರಿಗಳಿದ್ದಾರೆ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಪದಾಧಿಕಾರಿಗಳು ರಾಜ್ಯ ಪದಾಧಿಕಾರಿಗಳು ಮೂವತ್ತೊಂದು ಜನ ಬರ್ತಾ ಇದ್ದಾರೆ ದಯವಿಟ್ಟು ತಮಗೂ ಕೂಡ ಆತ್ಮೀಯ ಸ್ವಾಗತ ತಾವು ಕೂಡ ಬರಬೇಕಾಗಿತ್ತು ಅಂದ್ರೆ ತಮ್ಮ ಸ್ನೇಹಿತರನ್ನ ಕರ್ಕೊಂಡ್ಬರಿ ಐದನೂರ ಜನ ಎಲ್ಲ ಯಾವಕ್ಕಿಂತ ಹೆಚ್ಚಿನ ಜನ ಪ್ರಯತ್ನ ಮಾಡೋಣ ಸೊ ಒಟ್ನಲ್ಲಿ ನಾವು ನೀವು ಕನ್ನಡ ತಾಯಿಯ ಸೇವೆಯನ್ನ ಮಾಡೋಣ ಅಂತ ಹೇಳ್ತಾ ಇದೀನಿ ಅಹ್ ಇಷ್ಟು ಅದ್ರ ಜೊತೆಗೆ ವಿಶೇಷ ಅದನ್ನ ಹೇಳಿದ್ನಲ್ಲ ಈ ಕನ್ನಡ ರತ್ನಗಳು ಯಾರು ಎಲ್ಲರೂ ಭಾವಚಿತ್ರವನ್ನ ತಯಾರಿ ಮಾಡಿದ್ರು ಆ ಎಲ್ಲ ಭಾವಚಿತ್ರಗಳನ್ನ ಕೈಲಿ ಹಿಡ್ಕೊಂಡು ಅವತ್ತು ರ್ಯಾಲಿ ಮಾಡ್ತಕ್ಕಂಥದ್ದು ಮತ್ತೊಂದು ನಮ್ಮ ವಿಶೇಷ ಆಗಿದೆ ಗಡಿ ಭಾಗದ ಗ್ರೂಟು ಮತ್ತು ಗ್ರಾಮಗಳನ್ನ ಆಯ್ಕೊಂಡಿದೀವಿ ಸೊ ಅಲ್ಲಿ ಸುದ್ದಿ ಪ್ರಸಾರ ಆಗೋದ್ರ ಮೂಲಕ ಮತ್ತಷ್ಟು ಹೆಚ್ಚು ಜನ ಬರ್ಲಿ ಅಂತ ಮತ್ತೊಮ್ಮೆ ತಮ್ಗೆ ವಿನಂತಿಯನ್ನ ಮಾಡ್ತಾ ಇದೀನಿ